ಹಣಕಾಸು ವಲಯದಲ್ಲಿ ಕ್ಲೇಮು ಪಡೆಯದ ಸ್ವತ್ತುಗಳ ದಕ್ಷ ಮತ್ತು ತ್ವರಿತ ಇತ್ಯರ್ಥಕ್ಕಾಗಿ ಡಿಸೆಂಬರ್ ಮೂವತ್ತೊಂದರವರೆಗೆ ನಿಮ್ಮ ಹಣ-ನಿಮ್ಮ ಹಕ್ಕು ವಿಶೇಷ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಬ್ಯಾಂಕ್ಗಳು, ವಿಮಾ ಕಂಪನಿಗಳಲ್ಲಿ ಹಿಂಪಡೆಯದೇ ಇರುವ ಹಣವನ್ನು ಸೂಕ್ತ ದಾಖಲೆಗಳಿದ್ದಲ್ಲಿ ಮರಳಿ ಪಡೆಯುವ ಅವಕಾಶವನ್ನು ಗ್ರಾಹಕರಿಗೆ ಒದಗಿಸಲಾಗಿದೆ. ಅಭಿಯಾನದ ಅಂಗವಾಗಿ ರಾಜ್ಯದ ಹಲವೆಡೆ ನಿಮ್ಮ ಹಣ-ನಿಮ್ಮ ಹಕ್ಕು ವಿಶೇಷ ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ಧಾರವಾಡದಲ್ಲಿ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ದೂರದರ್ಶನದೊಂದಿಗೆ ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಬಸವರಾಜಯ್ಯ ಗಡ್ಡೂರು, ಜಿಲ್ಲೆಯಲ್ಲಿ ಎರಡು ಲಕ್ಷದ ಎಂಬತ್ತು ಸಾವಿರ ಖಾತೆಗಳಿಂದ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಹಿಂಪಡೆಯದ ಹಣವಿದ್ದು, ಗ್ರಾಹಕರು ಸೂಕ್ತ ದಾಖಲೆಗಳೊಂದಿಗೆ ಡಿಸೆಂಬರ್ ಅಂತ್ಯದವರೆಗೆ ನಡೆಯುವ ವಿಶೇಷ ಅಭಿಯಾನದಲ್ಲಿ ತಮ್ಮ ಹಣವನ್ನು ವಾಪಸ್ ಪಡೆಯಬಹುದಾಗಿದೆ ಎಂದು ಹೇಳಿದರು.
ಸ್ಟಾರ್ಟ್ ಮಾಡಿದ್ದೀವಿ. ಕ್ಲೈಮೇಟ್ ಹೋಲ್ಡರ್ ಕೂಡ ಬಂದು ಅದರ ಪ್ರೊಸೆಸ್ ಎಲ್ಲ ಮಾಡಿಕೊಳ್ತಾ ಇದ್ದಾರೆ. ಸೊ ಇದು ಭಾರತ ಸರ್ಕಾರದ ನಿರ್ದೇಶನದಂತೆ ಈ ರೀತಿಯ ಏನೋ ನಾವು ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಇದರಲ್ಲಿ ಈ ಮೂಲಕ ಹೇಳಿ ಬಯಸೋದೇನೆಂತಂದ್ರೆ, ಯಾವ ಕ್ಲೈಮೆಂಟ್ಸ್ ಎಲ್ಲ ಇವತ್ತು ಬಂದು ಏನು ಕ್ಲೈಮ್ ಎಲ್ಲ ಮಾಡಿರಂಗಿಲ್ಲ, ಸೊ ಅವರಿಗೆ ಮತ್ತೆ ಅವಕಾಶ ಇದೆ. ಡಿಸೆಂಬರ್ ಮೂವತ್ತೊಂದರಿಗೆ ಕೂಡ ಅವರು ಆಯಾಯ ಬ್ಯಾಂಕ್ಗಳಿಗೆ ಹೋಗಿ ಸೊ ಆ ಕ್ಲೈಮ್ ಅವರು ಮಾಡಿಕೊಳ್ಬಹುದು ಅಂತ.
ಧಾರವಾಡ ವಿಭಾಗ ಎಲ್ಐಸಿ ವ್ಯವಸ್ಥಾಪಕರಾದ ಕಲ್ಯಾಣಿ ಮದಿವಾನನ್, ಧಾರವಾಡ ಮತ್ತು ಹುಬ್ಬಳ್ಳಿ ಎಲ್ಐಸಿ ಶಾಖೆಗಳಲ್ಲಿ ಹಣ ಹಿಂಪಡೆಯದೇ ಇರುವ ಗ್ರಾಹಕರು ಸೂಕ್ತ ದಾಖಲೆಗಳೊಂದಿಗೆ ಕಚೇರಿಗೆ ಆಗಮಿಸಿ ತಮ್ಮ ಹಣ ಹಿಂಪಡೆಯಬಹುದು ಎಂದು ಹೇಳಿದರು.
And uh, I request all other customers to be aware of this campaign and their and get uh, visit their concerned branches and take their claim amount. That is our request to all our customers and policy holders.